ಹಾಯ್ ಗೈಸ್, ಮತ್ತೆ ನಮಸ್ಕಾರ. ಯಾನಿಕಲ ಮೋಕೆದ ತುಳುನಾಡ ಪೊಣ್ಣು Ashwini Shettigar. ಎನ್ನ ಇನ್ನಿತ್ತ ರೆಸಿಪಿ ಒಂಜಿ ಫಿಶ್ ಫ್ರೈ ಮಸಾಲ. ನಿಕುಲ ಟ್ರೈ ಮಲ್ಪುಲೆ. ಬೊಕ ಎನ್ನ ಚಾನಲ್ ಏರ್ ಬರ ಸಬ್ಸ್ಕ್ರೈಬ್ ಮಲ್ತಿಜರ ಮಲ್ಪುಲೆ ಪನೊಂದು ಯಾನ್ ಇನ್ನಿತ ವಿಡಿಯೋ ಸ್ಟಾರ್ಟ್ ಮಲ್ತೊಂದುಲ್ಲೆ ಒಂಜಿ ಎಲ್ಯ ರೆಸಿಪಿ ಇಡ್ದು. ಗೈಸ್, ಇನಿ ಫಿಶ್ ಫ್ರೈ ಮಸಾಲ ರೆಡಿ ಮಲ್ಪುನು ಎಂಚ ಪಂದ್ ಯಾನಿಕ್ಲೆ ಪಂದ್ ಕೊರ್ಪೆ. ಫಸ್ಟ್ ಕಾವಲಿ ದೀಲೆ. ಕಾವಲಿ ಇಡಿತ್ತೆ ಮೀನನ್ನು ಫಸ್ಟ್ ಫ್ರೈ ಮಲ್ಪೊಡಾಪುಂಡು ನಮನ. ಮೀನು ಫ್ರೈ ಆಯಿ ಬೊಕ್ಕನೆ ನಮಂತೆ ಫಿಶ್ ಫ್ರೈಕ್ ಮಸಾಲ ರೆಡಿ ಮಲ್ಪೊಡು. ಪಂಡ ಎಂಚ ಗೊತ್ತುಂಡ, ಇತ್ತೆ ನಮ್ಮ ಮಾಮೂಲಿ ಮೀನು ಫ್ರೈ ಮಲ್ಪೊತ್ತುಲೆ ಅಂಚನೆ ಮೀನು ಫ್ರೈ ಮಲ್ಪರೆ ತವಟ್ಟು ತವಟ್ಟೆ ಮಲ್ಪೊಡು, ಎಣ್ಣೆಡ್ ಪಾಡ್ರೆಜಿ. ಮೂಲು ಮಸಾಲ ಬೋಡೈನ ಐಟಮ್ಸ್ ರೆಡಿ ಮಲ್ತದೀತೆ. ಮಸಾಲಗ್ ದಾದ ಮತ ಬೋಡು ಪಂಡ ಟೊಮೆಟೊ, ಕಾಯಿ ಮುಂಚಿ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೊಕ್ಕ ಸಾಸ್ ಬೋಡಂಡ ಮಾತ್ರ ಯೂಸ್ ಮಲ್ಪುಲೆ. ಯಾನ್ ಮುಲ್ಪ ಯೂಸ್ ಮಲ್ದೆ ಸಾಸ್ಲೇನ್ ಯೂಸ್ ಮಲ್ಪುಲೆ, ಲಾಯ್ಕ್ ಆಪುಂಡು. ಉಪ್ಪು ರುಚಿಗೆ ಏತ್ ಬೋಡು ಆತ್, ಬೊಕ್ಕ ಮುಂಚಿದ ಪೊಡಿ, ಈತ್ ಐಟಮ್ಸ್ ಬೋಡು. ಮುಲ್ಪ ತೂಲೆ ಮೀನು ಫ್ರೈ ಆವೊಂದುಂಡು, ಬೇಯೊಂದುಂಡು ಲಾಸ್ಟ್ ಲಾಯ್ಕ್ ಮಲ್ತುದು. ಇತ್ತೆ ಯಾನ್ ಮೀನು ಫ್ರೈ ದೆತ್ತುದು ಸೈಡ್ ದೀಯೆ. ಸೈಡ್ ದೀ ಬೊಕ್ಕ ಮುಲ್ಪ ಇತ್ತೆ ಮಸಾಲ ರೆಡಿ ಮಲ್ತೊಂದುಲ್ಲೆ. ಅವೇ ಕಾವಲಿಡ್ ಮಸಾಲ ರೆಡಿ ಮಲ್ಪುನು ಎಂಚ ಪಂಡ ಫಸ್ಟ್ ಕಾವಲಿ ದೀತ್ ದೀದಿಪ್ಪುವ ನಮ ಬೆಚ್ಚ ಮಾತ ಆದಿಪ್ಪುನ ಐಕ್ ಎಣ್ಣೆ ಪಾಡೊಡು ಒಂಜಾತ್ ಒಂಜಿ ಜಾಸ್ತಿ ಪಂಡ ಒಂಜಿ 4 ಸ್ಪೂನ್ ದಾತ್ ಎಣ್ಣೆ ಪಾಡ್ಲೆ. ಜಾಸ್ತಿ ಎಣ್ಣೆ ಇತ್ತಂಡನೆ ಎಡ್ಡೆ. ದಾಯೆ ಪಂಡ ಎಣ್ಣೆಡೆ ಉಂದು ಪೂರ ಫ್ರೈ ಆವೊಡು. ಆಯಿ ಬೊಕ್ಕ ನಮ್ಮ ಕೊಚ್ಚು ದೀತಿನ ಅಂಚಿತ್ತಿನ ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ ಒಂದು ಮೂಜಿ ಐಟಮ್ ಪ್ಲಸ್ ಕೊತ್ತಂಬರಿ ಸೊಪ್ಪುಲ ಒಟ್ಟಿಗೆ ಪಾಡ್ಲೆ. ಪಾಡ್ದು ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ಪಂಡ ಇಂಚ ಗೊತ್ತುಂಡ ಎಡ್ಡೆ ಬೇಯೋಡು ಅವು ಮಾತ ಮಸಾಲ ಎಣ್ಣೆಡೆ ಬೇಯೋಡು ಆಪುಂಡು. ಗ್ಯಾಸ್ ಚೂರು ಫಾಸ್ಟ್ ದೀಯಡ ಎಡ್ಡೆ, ಸ್ಲೋ ದೀಂಡ ಸ್ಲೋ ಫಾಸ್ಟ್ ಮಲ್ತೊಂದು ಇಪ್ಪುಲೆ. ಉಂದು ಆಯಿ ಬೊಕ್ಕ ಉಪ್ಪು ಪಾಡ್ಲೆ. ಉಪ್ಪು ಪಾಡಿ ಬೊಕ್ಕ ಮೆಣಸಿನ ಪುಡಿ ಪಾಡ್ಲೆ. ಮೆಣಸಿನ ಪುಡಿ ಪಾಡ್ದು ಪಂಡ ಖಾರ ಖಾರ ಏರಿಯಾ ಬೋಡುತ್ತಲೆ. ಖಾರ ಖಾರ ಬೋಡಂಡ ಖಾರ ಖಾರ ಮಲ್ಪುಲೆ, ಚಪ್ಪೆ ಬೋಡಂಡ ಚಪ್ಪೆ ಇಂಚ ಮಲ್ಪುಲೆ. ದಾದ ಪಂಡ ಇತ್ತೆ ಮಸಾಲ ರೆಡಿ ಆವೊಂದುಂಡು. ಉಂದು ಎಡ್ಡೆ ಫ್ರೈ ಆವೊಡು ಪಂಡ ಎಡ್ಡೆ ಕಾಯೋಡು. ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪು ಮಾತ ಬೊಕ್ಕ ಬೇವಿನ ಸೊಪ್ಪು ಪೂರ ಪಾಡುಂಡು. ಬೊಕ್ಕ ನಿಂಬೆ ರಸ, ನಿಂಬೆ ರಸ ನಿಕ್ಲೆ ಯಾನ್ ವೀಡಿಯೋಡ್ ತೋಜಾಯಿಜಾಂಡ್, ಎಂಕ್ ಬೊಕ್ಕ ನೆನ್ಪತಿಂದು ಎದ್ದಿದ್ದು ಇತ್ತೆ. ಲಿಂಬೆ ಪುಳಿ ಐಟಮ್ ಇತ್ತು ಪೂಂಟೊಡು ಗೊತ್ತಂಡಿ ಪುಳಿ ಪುಳಿ ಅದು. ಬೊಕ್ಕ sauce, tomato sauce, red chilli sauce, green chilli sauce, ಬೊಕ್ಕ ಸೋಯಾ, ಈ ಮೂಜಿ ನಾಲ್ ಸಾಸ್ಲೇನು ನಿಕುಲು ಐಕ್ ಆ್ಯಡ್ ಮಲ್ಪುಲೆ. red chilli sauce ಒಂದು ಮೂಜಿ ಐಟಮ್ಸ್ಲೇನ್ ನಾಲ್ ಐಟಮ್ಸ್ಲೇನ್ ಪಾಡ್ದು ಎಡ್ಡೆ ನಾಲ್ ಸಾಸ್ಲೇನ್ ಪಾಡ್ದು ಎಡ್ಡೆ ಲೈಕ್ ಮಲ್ತ್ ಮಿಕ್ಸ್ ಮಲ್ಪುಲೆ. ಬೊಕ್ಕ ದಾದ ಪಂಡ ಒಂದು ದಾಲ ಬಂಗ ಇಜ್ಜಿ, ಕೆಲವರಿಗೆ ಗೊತ್ತಿಪ್ಪುಜಿ, ಕೆಲವರಿಗೆ ಗೊತ್ತಿಪ್ಪುಂಡು. ಟ್ರೈ ಮಲ್ಪುಲೆ ಲೈಕ್ ಮಲ್ತದು. ಬೊಕ್ಕ ನೆತ್ತ ಮಿತ್ತ ಫಿಶ್ ತಿಗೆಲ್ದಾಂಡ್ ಫಿಶ್.
ಐತ ಮಿತ್ತ್ ಫಿಶ್ ಎಂಚಲ ಕಾಯ್ದಿಪ್ಪುಂಡತೆ, ಉಂದೆನ್ ಲಾಯ್ಕ್ ಮಲ್ತ್ ಕಾಯ್ಪೊಡು ನಮನ. ಬೊಕ್ಕ ದಾದ ಪಂಡ ಉಂದು ಬೇವಿನ ಸೊಪ್ಪು ಪೂರ ಪಾಡ್ಲೆ, ಇತ್ತೆ ಪಾಡ್ಲೆ ನೆತ್ತ ಮಿತ್ತ್. ಫಸ್ಟ್ಲ ನಿಕುಲು ಎಣ್ಣೆಗ್ ಫಸ್ಟ್ ಪಾಡೊಲಿ, ಫೈನಲಿ ಪಾಂಡಲ ಲಾಯ್ಕ್ ಆಪುಂಡು, ದಾಲ ತೊಂದರೆ ಇಜ್ಜಿ. ಬೊಕ್ಕ ದಾದ ಪಂಡ ನೆತ್ತ ಮಿತ್ತ್ ನಿಕುಲು ಇತ್ತೆ ಮೀನುನ ದೀದ್ ಉಂದು ಇತ್ತೆ ರೆಡಿ ಆಯಿ ಬೊಕ್ಕ ಉಂದು ಸಾಸ್ ಪೂರ ಎಡ್ಡೆ ಮಿಕ್ಸ್ ಆಯಿ ಬೊಕ್ಕ ಎಣ್ಣೆ ಎತ್ತುನನೆ ಲಾಯ್ಕ್ ಒಂಚೂರು ಮೀನು ದೀಲೆ. ಮೀನು ದೀದ್ ಐತ ಮಿತ್ತ್ ಪೂರ ಪಾಡ್ಲೆ, ಮಸ್ತ್ ಟೇಸ್ಟಿ ಆಪುಂಡು. ವನಸ್ ಮಲ್ಪೆರೆಗ್ಲ ಎಡ್ಡೆ ಆಪುಂಡು. ಪಂಡ ಗಂಜಿ ವನಸ್ ಮಲ್ಪುನಕ್ಲೆಗ್ಲ ಲಾಯ್ಕ್ ಆಪುಂಡು. ಬೊಕ್ಕ ಬಜಿ ಬಾಯಿಗ್ ತಿಂಡಲ ಟೇಸ್ಟಿ ಬರ್ಪುಂಡು. ನಿಕುಲು ಒರ ಟ್ರೈ ಮಲ್ಪುಲೆ ಪನೊಂದು ಯಾನ್ ಇನಿತ ವಿಡಿಯೋ ಮುಗಿತೊಂದುಲ್ಲೆ. Bye bye. Fish fry ready ಮಲ್ಪಿನ ರೆಸಿಪಿ ಯಾನ್ ಪಂಡೆ, ನಿಕುಲ ಟ್ರೈ ಮಲ್ಪುಲೆ. ಒಂಜಿ ವೇಳೆ ಗೊತ್ತಾಯಿಜಿಡ ಎಂಕ್ ಕಮೆಂಟ್ಸ್ ಬಾಕ್ಸ್ ಕಮೆಂಟ್ ಮಲ್ಪೊಲಿ ನಿಕುಲು. ಬೊಕ್ಕ ದಾದ ಪಂಡ ಎನ್ನ ವೀಡಿಯೋನು ಪಂಡ ಎನ್ನ ಯೂಟ್ಯೂಬ್ ಚಾನಲ್ ನೇರ್ ಪೂರ ಸಬ್ಸ್ಕ್ರೈಬ್ ಮಲ್ದಿಜರ ಪೂರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಯಾನ್ ಇನಿತ ವೀಡಿಯೋನು ಮುಗಿತೊಂದುಲ್ಲೆ. Bye bye.